Yo, welcome to Karnatakas got toilet roast series.
ಬಂದ್ಯಾ ಬಾ.
ಇಲ್ಲಿ ಕ್ರಿಂಜೆಸ್ಟ್ ಬ್ಯಾಕ್ಟೀರಿಯಾಗಳನ್ನ ಫ್ಲೆಶ್ ಮಾಡಿ ಬಿಸಾಕ್ತಿವಿ. ಸೊ ಇವತ್ತಿನ ಬ್ಯಾಕ್ಟೀರಿಯಾ kipi Keerthi.
ಅಮಾಯಕ ತರ ನಟಿಸ್ತಿರೋರು ಯಾರು ಚಾಚಾ ಅಲ್ಲ.
ಇವಳನ್ನ ನೋಡಿದ್ರೆ ಕಪ್ಪೆ ಕೀರ್ತಿ ಅನ್ಬೇಕನ್ಸುತ್ತೆ. ಅಂಡ್ ಇವಳು ಡ್ಯಾನ್ಸ್ ಮಳೆಯಲ್ಲಿ ನೆಂದಿರೋ ಕಾಗೆ ಕುಣ್ದಂಗಿರುತ್ತೆ. ಅಂಡ್ ಇವಳು ಹಾಡೋದು ಸೊಳ್ಳೆಗ್ ಮೈಕ್ ಕೊಟ್ಟಂಗಿರುತ್ತೆ.
ಎರಡು ಜರೆಯನ್ನು ಎಳೆದು ಕೇಳುವೆನು, ನೀ ಸ್ವಲ್ಪ ನಿಲ್ಲಬಾರದೆ.
ಇನ್ನ ಇವಳು ಬ್ರೇಕಪ್ ಆದ್ರೂ ಮೇಕಪ್ ಹಾಕೊಂಡು ಅಮೃತ ವರ್ಷಿಣಿ ಮೆಗಾ ಸೀರಿಯಲ್ ಓಡಿಸ್ದಂಗ್ ಇನ್ಸ್ಟಾ ಫೀಡಲ್ಲಿ ಎಲ್ರು ತಲೆದೆಂಗಿದ್ಲು.
ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
ಯಾಕಂದ್ರೆ ಟ್ರೋಲ್ ಮಾಡೋದು ಇಂದಾನೆ ಬೆಳೆಯೋದು. ಯಾರು ನೆಗೆಟಿವ್ ಥಾಟ್ ಥಿಂಕ್ ಮಾಡಬೇಡಿ.
ಅಂಡ್ ಇವಳು ಇನ್ಸ್ಟಾಗ್ರಾಮ್ ಫೀಡಲ್ಲಿ ಬಂದು ಕೊಟ್ಟಿರೋ ಕಾಟಕ್ಕೆ ಎಷ್ಟೋ ಜನ ಮನೇಲಿ ಇಷ್ಟು ವರ್ಷ ಸಾಕಿದ್ದಾರೆ, ಮತ್ತೆ ಸಾಲ್ಗಾರರಿಗೆ ಮೋಸ ಮಾಡಬಾರ್ದಂತ ಇನ್ನ ಬದುಕಿದಾರಷ್ಟೇ.
ಲವ್ವೋ ಕಣ್ಣೋ ಮೂಗೋ ಬಾಯಿ ಅನ್ಕೊಂಡು ಲೋಪ.
ನನ್ ಲವ್ ಅಲ್ಲಿ ಬಿದ್ರೆ ಸಾಯ್ತೀಯ.
ಹೊಸ ಬೆಳಕು ಟುಮ್ ಟುಮ್ ಟಣ್ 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 ಮೂಡುತ್ತಿದೆ ಮ್ಯೂಸಿಕ್ ಒಳಗೆ.
ಈ ಕೊಳ್ಳಿದೇವು ಕಾಲಿರಲ್ಲ ಅಂತ ಯಾವನೋ ಹೇಳಿದ್ದು. ರೀಸೆಂಟ್ ಆಗಿ ಈಜಿಪ್ಟ್ ಅಲ್ಲಿ ಒಂದು ಮಮ್ಮಿ ಕಾಣೆ ಆಗಿತ್ತು ಅಂತ ಕೇಳಿದ್ದೆ.
ನನ್ನನ್ನು ಮೂರು ತಿಂಗಳು ಮಲಗಿಸ್ಬಿಟ್ರಿ ನೀವು ಮನೇಲಿ.
ಅಬ್ಬಬ್ಬಬ್ಬ, ದೀಪಾವಳಿ ನೆಲ್ಚಕ್ರನು ಇಷ್ಟು ಫಾಸ್ಟ್ ಆಗಿ ತಿರ್ಗಲ್ಲ. ವಾ, ಅಕ್ಕ ಮಂಡ್ಯದ ಮೆಸ್ಸಿಯಾಗಿ ಗೋಲ್ ಹೊಡ್ಯಕ್ ಹೋಗ್ತಿದ್ದಾಳೆ.
ಈ ಶಾಟಗಳ ತರ ಬರ್ತೀರೇನಪ್ಪ ನೀವು?
ನಿಮಗೇನ್ ಇವಾಗ ಹಾಡಾಡಿ ಪ್ರೂವ್ ಮಾಡ್ಬೇಕಾ ಹೇಳಿ? ಎರಡು ಜರೆಯನ್ನು ಎಳೆದು ಕೇಳುವೆನು, ನೀ ಸ್ವಲ್ಪ ನಿಲ್ಲಬಾರದೆ.
ಯಾವ ಬೋಳಿ ಮಗ ಇವಳಿಗೆ ಹಾಡು ಹೇಳಿ ಪ್ರೂವ್ ಮಾಡಿ ಅಂದಿದ್ ಮರೆ. ನಿಂಗೆ ಸಾಯಕ್ ಬೇರೆ ದಾರಿನೂ ಇದೆ, ನಿಂಗೆ ಇದೇ ಬೇಕಿತ್ತೇನೋ?
ನಾ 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 ನಾ.
ಮುಕ್ಳರೆ ಶಕೆಲಿ ಸೊಳ್ಳೆ ಕಿವಿ ಹತ್ರ ಬಂದು ಊದೋ ಪುಂಗಿ ಹಂಗಿದೆ. ಅಕ್ಕ, ನೀನ್ ಇನ್ಸ್ಟಾಗ್ರಾಮ್ ಅಲ್ಲಿ ಬಂದು ಹಾಡ್ಬೇಡ, ಕೆಂಗೇರಿ ಮೋರಿಲ್ ನೈಟು ಸೊಳ್ಳೆದ್ ಕಾನ್ಸರ್ಟ್ ಇರುತ್ತೆ, ಅಲ್ಲಿಗೆ ಹೋಗು.
ನಿನ್ನೆ ನೈಟು ಏನೋ ಯಾವುದೋ ಒಂದು ಕಾರಣಕ್ಕೆ ನನಗೆ ತುಂಬಾ ಬೇಜಾರಾಗ್ಬಿಟ್ಟಿತ್ತು. ನೈಟು ಮೂರುವರೆ ನಾಲ್ಕು ಗಂಟೆಗೆ ನಾವು ಮಲಗಿದ್ದು. ತಿರ್ಗಾ ಒನ್ ಅವರ್ ನಿದ್ದೆ ಮಾಡ್ಬಿಟ್ಟು ತಿರ್ಗಾ ಬೆಳಗ್ಗೆ ಆರು ಗಂಟೆಗೆ ಎದ್ದಿದ್ದು. ಏನೋ ಬೇಜಾರಿತ್ತು.
ನಿನ್ ಧ್ವನಿ ಪೆಟ್ಟಿಗೆಗೆ ಯಾರು ಇನ್ನು ಕಾಯಿಲು ಆಲ್ ಔಟ್ ನ ಕಂಡಿಡ್ದಿಲ್ಲ. ತಾವು ಸ್ವಲ್ಪ ಸೈಲೆಂಟ್ ಆಗಿದ್ರೆ ಸೊಳ್ಳೆಗಳಿಗೂ ಊರೊಳಗ್ ಬರೋ ಅವಕಾಶ ಸಿಗುತ್ತೆ. ಮಿಡ್ ನೈಟ್ ಅಲ್ಲಿ ಕಾಂಜೂರಿಂಗ್ ಮೂವಿ ಬೇಕಾದ್ರೂ ನೋಡ್ತೀನಿ, ಆದ್ರೆ ನೀನ್ Bangalore to Mysore highway smile ನೋಡಕ್ಕಾಗಲ್ಲ. ಆಹಾ, ಜೋಕರ್ಗೆ ಮೇಕಪ್ ಅವಶ್ಯಕತೆನೇ ಇರ್ಲಿಲ್ಲ. ನಿನ್ ಸ್ಮೈಲ್ ತೋರಿಸಿದ್ರೆ ಬ್ಯಾಟ್ಮ್ಯಾನ್ ಬಾಗ್ಲೇ ತೆಗಿತಿರ್ಲಿಲ್ಲ. ಅಂಡ್ ಅಕ್ಕನ ಹತ್ರ one eighty degree inbuilt parking ಕ್ಯಾಮ್ರಾನೂ ಇದೆ.
ಈ ತರ ಒಂದು ಮ್ಯಾಟ್ರೇ ನಮಗ್ ಗೊತ್ತಿಲ್ವಲ್ಲಣ್ಣ.
ಬೆಳಬೆಳಗ್ಗೆ ಎರಡು ಮೆಗಾ ಪಿಕ್ಸೆಲ್ ಕ್ಯಾಮ್ರಾ ಆನ್ ಮಾಡ್ಕೊಂಡು ಜೀವ ತಿಂತಾರಲ್ಲ ಗುರು. ಈ ತರ ವಿಡಿಯೋಸ್ ಬಿಟ್ರೆ ನಾವೇ ಇನ್ಸ್ಟಾ ಡಿಲೀಟ್ ಮಾಡ್ಕೊಳ್ಳೋಣ ಅನ್ಸುತ್ತೆ. ಬಟ್ ಈಗ ಇನ್ಸ್ಟಾದವರೇ ಆ್ಯಪ್ನ ಬಂದ್ ಮಾಡೋ ಪ್ಲಾನ್ ಅಲ್ಲಿ ಇದ್ದಾರೆ.
ಬಾ, ಎಷ್ಟು ನಮಗೆ ಬೇಜಾರಾಗೋಯ್ತು ಅಂತ ಅಂದ್ರೆ ನಮ್ಮ ಜೀವನದಲ್ಲಿ ಅಷ್ಟು ಬೇಜಾರಾಗ್ಲಿಲ್ಲ.
ಕೊರೋನಾದಲ್ಲಿ ಸತ್ತವರೇ ಪುಣ್ಯಾತ್ಮರು ಗುರು. ನಮ್ ಸೆಂಚುರಿ ಗೌಡ್ರು ಏನೇನ್ ನೋಡಿದ್ಮೇಲೂ ಬದುಕಿದ್ರು, ಆದ್ರೆ ನೀನ್ ಈ ವಿಡಿಯೋ ನೋಡಿದ್ಮೇಲೆ ಅವ್ರ ಮೇಲೋಗಿದ್ದು. ಯಾರೋ ಈ ಕಲ್ಪನಾ ಈಗ್ಲೇ ಮೈ ಮೇಲೆ ಬಂದಿದೆಯಲ್ಲ ಇವಳಿಗೆ, ಅಮಾಸೆ ಇರೋದು ಇಪ್ಪತ್ತೇಳಕ್ಕೆ.
ಅಮಾವಾಸ್ಯೆ ದೆವ್ವ ತರ ಕಾಣಿಸ್ತೀಯ.
ಯಾರಲ್ಲ ಅವಳು ಹುಡುಗಿ ದೇವತರ ಅವಳೆ, ಒಂದ್ ಮಣ ಮೇಕಪ್ ಮಾಡ್ಕೊಂಡು.
ಯಪ್ಪ, ನೀನ್ ಈ ತರ ಬಂದ್ರೆ ಬಿ ಬಿ ಎಂ ಪಿ ಅವರು ಬೀದಿ ನಾಯಿಗಳು ಒಟ್ಟಿಗೆ ಓಡೋಗ್ತಾರೆ. ಚಿಕ್ಕ ಮಕ್ಳು ನಿನ್ನ ನೋಡಿದ್ರೆ ಒಂದ್ ವಾರ ಹೇಳೋದೇ ಡೌಟು.
ನಡುಗ್ತಾರೆ, ಗಡ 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 ಅಂತ ನಡುಗ್ತಾರೆ, ಕೇಳೋದೇ ಇಲ್ಲ. ಗಡ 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 ಗಡ.
ಆಹಾಹಾ, ನಿಜವಾಗ್ಲೂ ದೆವ್ವ ಕೂಡ ನಿನ್ನಷ್ಟು ಚೆನ್ನಾಗಿರಲ್ಲ ಅಕ್ಕ. ನೆಕ್ಸ್ಟ್ ಅಪ್ಕಮಿಂಗ್ ರಾಮಾಯಣ ಮೂವಿಗೆ ನಿನ್ನ ಶೂರ್ಪನಖಿ ಮಾಡಿದ್ರೆ ತೌಸಂಡ್ ಡೇಸ್ ಪಕ್ಕ.
ಸುಳ್ಳು ಹೇಳಿದ್ರೆ ಹೇಳ್ತೀನಿ ಮಕ್ಕುಗಿರಿ ಸಾರ್.
ಈ ವಿಡಿಯೋ ಮಾಡ್ಬೇಕಂತ ಥಿಂಕ್ ಮಾಡಿ ವಿಡಿಯೋ ಬಿಡೋ ಒಳಗೆ ಅಕ್ಕನ ಲೈಫ್ ಸೂರ್ಯವಂಶ ಮೂವಿಲಿ ಬರೋ ಸಾಂಗ್ ಗಿಂತ ಫಾಸ್ಟ್ ಆಗಿ ಚೇಂಜ್ ಆಗಿದೆ ಗುರು. ಯಾವ್ದೋ ಪೊದೆಲಿ ಲವ್ ಆಗಿ ಅವನ್ ಜೊತೆ ರೀಲ್ಸ್ ಮಾಡಿ ಅವ್ನ್ ಇವಳ ಜೊತೆ ನೆಕ್ಸ್ಟ್ ಯಾವ ರೀಲ್ಸ್ ಮಾಡ್ಬೇಕಂತ ಥಿಂಕ್ ಮಾಡ್ಬೇಕಾದ್ರೆ ಇವಳು ಇನ್ನೊಬ್ಬನ್ ಜೊತೆ ಕೊಲಾಬ್ರೇಷನ್ ಮಾಡ್ತಾ ಇದ್ಲು. ಇದು ಇನ್ಯಾವನೋ ಉಮಾ ಗೋಲ್ಡ್ ಡಿಟೆಕ್ಟಿವ್ ಕಂಡಿಡ್ದು ಬ್ರೇಕಪ್ ಆಯ್ತು. ನೆಕ್ಸ್ಟ್ ಈ ಉಮಾ ಗೋಲ್ಡ್ ಅವನ್ ಜೊತೆನೆ ರೀಲ್ಸ್ ಮಾಡಿ ನಮ್ ತಲೆಗೆಲ್ಲ ತುಕ್ಕಿಡ್ಸಿದ್ಲು. ಇದ್ರ ಮಧ್ಯೆ kipi Keerthi ನನಗ್ ಬೇಕು ನನಗ್ ಬೇಕು ಅಂತ ಬಸ್ ಸ್ಟ್ಯಾಂಡ್ ಅಲ್ಲಿರೋ ಕಸಗಳೆಲ್ಲ ಒಂದಾಗಿ ಇವಳು ಉಳ್ದಿರೋ ಕರ್ನಾಟಕದ ಬ್ಯಾಕ್ಟೀರಿಯಾಗಳ ಜೊತೆ ಎಲ್ಲ ರೀಲ್ಸ್ ಮಾಡಿ
ಹೆಗ್ಗಣ ಕಾಪಿ ಊರ್ ತುಂಬಾ ಏನ್ ಗಲೀಜು ಗಬ್ಬು ವಾಸನಿ, ಚರಂಡಿ ದುರ್ನಾತ ನಿಂತ್ರ ಎಲ್ಲೆಲ್ಲಿ ನಿಂದ್ರಂಗ ಇಲ್ಲ ಅಷ್ಟು ಗಬ್ಬು ವಾಸನಿ.
ಮತ್ ಅದೇ ಪೊದೆಗೆ ಬಂದು ಅವನ್ ಲವರ್ ಜೊತೆ ಒಂದಾಗಿದ್ದಾಳೆ.
ನಿಮ್ಮನ್ ಕಟ್ಕೊಳೋ ಗಂಡ ತುಂಬಾ ಪುಣ್ಯ ಮಾಡಿದಾನೆ.
ಈ ಮನೇಲಿ ನಾಯಿನ ತುಂಬಾ ದಿನ ಕಟ್ಟಾಕಿ ಬಿಟ್ಟಾಗ ಊರೆಲ್ಲ ಓಡೋಗಿ ಮತ್ತೆ ಮನೆಗೆ ಬರುತ್ತಲ್ಲ, ಹಾಗೆ ಇದು. ಇವಳು ಲವ್ ಸ್ಟೋರಿ ಇಟ್ಕೊಂಡು ಟೈಟಾನಿಕ್ ಟೂ ಮಾಡ್ಬೋದು, ಮುಳುಗಿರೋ ಹಡಗು ಮತ್ತೆ ಹೇಗ್ ಮೇಲ್ ಬಂತು ಅಂತ. ಕಿಪ್ಪಿ ಮಲ್ಟಿವರ್ಸ್ ನ ನೆಕ್ಸ್ಟ್ ವಿಡಿಯೋದಲ್ಲಿ ಮಾತಾಡೋಣ. ಯಾಕೆ ಅಂದ್ರೆ ಮೆಜೆಸ್ಟಿಕ್ ಅಂಡರ್ ಪಾಸ್ ಗೋಡೆ ಮೇಲೆ ತುಪ್ಪಿರೋ ವಿಮಲ್ ಪೈ ಚಾಟ್ ತರ ಇದೆ ಇವಳು ಲವ್ ಸ್ಟೋರಿ.
ಅದು ಲೆಕ್ಕ ಹಾಕ್ಲಿಕ್ಕೆ ಆಗಲ್ಲ ಬ್ರದರ್.
ಸ್ಟಿಂಗ್ ಕುಡಿಯೋ ಈ ನನ್ ಮಕ್ಳು ಲವ್ ಸ್ಟೋರಿ ನೋಡಿದ್ರೆ ನಾವು ಹಾರ್ಪಿಕ್ ಕುಡಿಬೇಕು ಅನ್ಸುತ್ತೆ. ಇವಳು boy friend N S lover Muttu, Kawasaki ಕಪ್ಪೆ ಚಿಪ್ಪು ಅಂತ ಇಟ್ಕೊಳ್ಳೋ ಮುತ್ತು ಅಂತೆ.
ಲೋಫರ್ ನನ್ನ ಮಕ್ಕಳ ಟೆಕ್ನಾಲಜಿನ ಪಾಸಿಟಿವ್ ಆಗಿ ಯೂಸ್ ಮಾಡ್ರಿ, ನೆಗೆಟಿವ್ ಆಗಿ ಯೂಸ್ ಮಾಡ್ಬೇಡ್ರಿ.
ಮನ್ಸ್ ನನ್ ಮನ್ಸು ಬೀಚ್ ಅಲ್ಲ, ಡಸ್ಟ್ಬಿನ್ ಅಲ್ಲ, ಇನ್ನೊಬ್ರ ಮೇಲೆ ಮನ್ಸು ಹಾಕೊಂಡ್ ಹಾಕೊಂಡ್ ಹೋಗಕ್ಕೆ. ನಂದೇನು ಅಂದ್ರೆ ನನ್ ಮದ್ವೆನೂ ಆಗಲ್ಲ ಇವಾಗ. ನಿನ್ ನಿನ್
ಅಕ್ಕನ್ ಮನ್ಸಲ್ಲಿ ಬ್ರೇಕಪ್, ಮುಖದಲ್ಲಿ ಮೇಕಪ್. ವಾಹ್, ನಿನ್ ಮನ್ಸು ಬೀಚ್ ಎಲ್ಲ ಮದ್ವೆ ಆಗಲ್ಲ ಅಂದ್ಮೇಲೆ ಈ ಕಪ್ಪೆ ಚಿಪ್ಪು ಕಾರೇಡಿಗಳ ಜೊತೆ ಎಲ್ಲ ರೀಲ್ಸ್ ಮಾಡೋದ್ ಬಿಡ್ಬೇಕಿತ್ತು. ಈ ತರ ಸೀಗಡಿ ಮೀನ್ಗಳ ಜೊತೆ ಸೀನ್ಸ್ ಮಾಡ್ಕೊಂಡ್ರೆ ಮದ್ವೆ ಎಲ್ಲ ಆಗುತ್ತೆ.
ಇವ ಯಾರೇ? ಇವನು ಯಾರ್ಯಾರು ಬರ್ತಾರೋ ಮರ ಈ ಮನ್ಯಾಗ?
ನಾನ್ ಸ್ವಲ್ಪ ಡಿಪ್ರೆಷನ್ ಅಲ್ಲಿ ಇದ್ದೀನಿ, ಸೀರಿಯಸ್ ಆಗಿ ನಾನು ಡಿಪ್ರೆಷನ್ ಅಲ್ಲಿ ಇದ್ದೀನಿ, ನನಗೆ ಆಗ್ತಾ ಇಲ್ಲ.
ನಿನ್ ಡಿಪ್ರೆಷನ್ ಇಷ್ಟು ಡಿಕಾಕ್ಷನ್ ಹುಯ್ಯ. ನಿನ್ ಈ ಡಿಪ್ರೆಷನ್ ಸ್ಟೋರಿನ ಲಾರಿ ಹಾರನಿಗೆ ಹಾಕ್ಸಿದ್ರೆ ಬೆಂಗಳೂರು ಟ್ರಾಫಿಕ್ ಅಲ್ಲೂ ರೋಡ್ ಖಾಲಿ ಆಗುತ್ತೆ.
ಅಕ್ಕ, ನಿಮ್ ಲವ್ ಹೇಗೆ ಸ್ಟಾರ್ಟ್ ಆಯ್ತು?
ಈ ಪೊದೆಲಿ ಸ್ಟಾರ್ಟ್ ಆಗಿದ್ ಲವ್ ಸ್ಟೋರಿಗೆ ಪೊದೆ ಒಳಗೆ ನುಗ್ಗಿ ರೈಡ್ ಮಾಡ್ದವನು ದಚ್ಚು. ಕಿಪ್ಪಿ ಈ ಕಪ್ಪೆ ಚಿಪ್ಪನ್ ಬಿಟ್ಟು ಈ ಬಂಗಾರದ ಮನುಷ್ಯನ್ ಜೊತೆ ರೀಲ್ಸ್ ಮಾಡಿದ್ಲು. ಯಾಕೆ ಅಂದ್ರೆ ಇವನು ಗೋಲ್ಡ್ ದಚ್ಚು.
ಹೋಗಲೇ, ತಿಕ್ಕ ಮುಚ್ಕೊಂಡು ಹೋಗಿ ಸ್ನಾನ ಮಾಡಲೇ. ಎಷ್ಟ್ ದಿವಸ ಆಯ್ತು ಸ್ನಾನ ಮಾಡಿ?
ನಂದೇನು ಕಿತ್ಕೊಳಕ್ಕಾಗಲ್ಲ ಯಾರು, ಏನಕ್ಕೆ ಅಂದ್ರೆ
ಯಾಕೆ ಅಂದ್ರೆ ಎಲ್ಲ ಬೋಳ್ಸ್ ಹೋಗಿದಾರಲ್ಲ.
ಕಿತ್ಕೊಳಕ್ ಅಲ್ಲೇನಿದೆ ಸರ್?
ಇಲ್ಲಿ ಕಾನ್ಫರೆನ್ಸ್ ಕಾಲ್ ಹಾಕಿರೋ ಮುತ್ತು, ಮಿಸ್ಟರ್ ಮುತ್ತು ಅವ್ರೇನ್ ಚಾಚಾ ಚಾಚಾ ಅಲ್ಲ. ಅಮಾಯಕ ತರ ನಟಿಸ್ತಿರೋರು ಯಾರು ಚಾಚಾ ಅಲ್ಲ. ಅವನು ಹಿಂದ್ಗಡೆಯಿಂದ ಏನೇನ್ ಮಾಡ್ತಾ ಇದ್ದಾನೆ, ಏನೇನು ಎಂತ ಅಂತ ಎಲ್ಲರಿಗೂ ಗೊತ್ತು.
ದಚ್ಚುನು ಚಾಚಾ ಅಲ್ಲ, ಮುತ್ತುನು ಚಾಚಾ ಅಲ್ಲ ಅಂತ ನೀನ್ ದೊಡ್ಡ ಸಾಚದ ತರ ನೆಕ್ಸ್ಟ್ ಅವ್ರ ಜೊತೆನೆ ರೀಲ್ಸ್ ಮಾಡಿ ನಿಮ್ ಕಿತ್ತೋಗಿರೋ ಕಾಚದ ಸಂಸಾರದ ಕತೆ ನಮಗ್ ಬೇಡ.
ಎಂತ ದರಿದ್ರ ಫ್ಯಾಮಿಲಿಯಿಂದ ನಿಮ್ ಫ್ಯಾಮಿಲಿ.
ಏನೋ ಗೊತ್ತಿಲ್ಲ, ಆ ಟೈಮಲ್ಲಿ ಮಾತಾಡ್ತಾ ಮಾತಾಡ್ತಾ I connect for them, ಓಕೆನಾ? ಹಿಮ್, ಸಾರಿ, ಹಿಮ್.
ಏ, ಸಾರಿ ಕೇಳೋ ಅವಶ್ಯಕತೆ ಇಲ್ಲ.
ಇವಳೊಂಥರ ಐನೂರು ರೂಪಾಯಿ ಕೊಟ್ಟು ತಗೊಳ್ಳೋ ಬ್ಲೂಟೂತ್ ಇಯರ್ಫೋನ್ ಇದ್ದಂಗೆ.
ನೀನ್ ಹಿಮ್ಮಿಗ್ ಕನೆಕ್ಟ್ ಆಗಿ, ದೆಮ್ಮಿಗ್ ಕನೆಕ್ಟ್ ಆಗಿ, ಹಿಮ್ಮಿಗ್ ಕನೆಕ್ಟ್ ಆಗಿದ್ ಗೊತ್ತು ನಮ್ಗೆ.
ನಮ್ಗೆ ಯಾಕಪ್ಪ ಇನ್ನೊಬ್ರು ವಿಷಯ, ನಮ್ದೇ ಹಾಸ್ಕೋ ಒತ್ಕೋ.
ವೆರಿ ಕೂಲ್ ಪರ್ಸನ್. ಮೀಟ್ ಮಾಡಿದಾಗ ಅವ್ನು ತುಂಬಾ ಕೇರಿಂಗ್ ಪರ್ಸನ್.
ಅವನು ಕೂಲ್ ಮತ್ತೆ ಕೇರಿಂಗ್ ಪರ್ಸನ್ ಆಗಿದ್ದ. ನೀನು ಶೋಯಿಂಗ್ my things ಅಂತ ವಿಡಿಯೋ ಮಾಡ್ದೆ, ನಿನ್ ಸೆಲ್ಫ್ ನ ಕೇರ್ ಮಾಡ್ಕೋಬೇಕಿತ್ತು.
Take care of yourself.
ಅದೆಲ್ಲ ಒಂದಷ್ಟು ನಿಜ ಅಂತ ಅನ್ಸುತ್ತಾ ಅಂತ.
ಇವಾಗ
ಫಸ್ಟ್ ಈ ಮೀಡಿಯಾದವ್ರಿಗೆ ಮೆಟ್ಟಲ್ ಹೊಡಿಬೇಕು. ದೇಶದಲ್ಲಿ ಏನೇನೋ ಆಗ್ತಾ ಉಂಟು, ಈ ನನ್ ಮಕ್ಳು ಇಂಟರ್ನ್ ಇಂಟರ್ವ್ಯೂ ಮಾಡ್ತಾವ್ರೆ.
ಹೊಡೆದಿರ್ಬೋದು, ಬಟ್ ಇದಾಗಿರಲ್ಲ, ಏನೋ ಒಂದು ಇದಾಗಿರುತ್ತೆ.
ಅಮೆರಿಕ ಚೈನಾದಲ್ಲೆಲ್ಲ ಟೆಕ್ನಾಲಜಿ ಎ ನ ಇಂಪ್ರೂವ್ ಮಾಡ್ತಾ ಇದ್ರೆ ಯಾರೋ ಬಡ್ಡಿ ಮಕ್ಳು ಇವಳಿಗೆ ಮೂವಿ ಮಾಡ್ತಾ ಇದೀರಲ್ಲೋ, ಮೂವಿ ನೇಮ್ ಕಪ್ಪೆ ಕರಕರ ತುಪ್ಪ ಜಲಿ ಜಲಿ ಅಂತ ಇಡಿ.
ಕಿಪ್ಪಿ ಕೀರ್ತಿದೇನೈತಲ್ಲ, ಅವಳಂತ ಸುಂದರಿ ಬೇರೆ ಯಾರಲ್ಲ, ಎಲ್ಲರೂ ತಿಳ್ಕೊಂಡಾರ ಅವರು ಕುರೂಪಿ ಅದಾಳೆ ಅಂತ.
ಹಾ, ಅವಳ ಕೂದಲು ಕೂದಲೇನ್ರಿ, ಅವಳ ಕೂದಲುಗಳು ಕೇರಿಯ ಚಂದುಳೆ ಏನು ಆ, ಮೆಕ್ಕೆಜೋಳದಲ್ಲಿರುವಂತಹ ಒಂದು ಹೊಳೆಯುವ ಬಂಗಾರದ ಆ, ಏನು ಯುವದ ಎಲೆಗಳು, ಹಾಗೆ ರೇಷ್ಮೆಯಂತಹ ಕೂದಲುಗಳು, ಕಾಮನ ಬೀರಿನಂತಹ ಹುಬ್ಬುಗಳು, ಆ, ಆಗ ಚಿತ್ರ ವಿಚಿತ್ರವಾದ ಹಣೆ, ಸಂಪಿಗೆಯಂತಹ ಮೂಗು, ಮೂಗಿನಲ್ಲಿ ಒಂದು ಆ, ವಜ್ರದ ಬೊಟ್ಟು, ಕಮಲದಂತಹ ಕಣ್ಣುಗಳು, ಆ ನಗೆ ಕಿರುನಗೆ, ತೊಂಡೆಯಂತಹ ತುಟಿಗಳು, ತೊಂಡೆ ಹಣ್ಣಿನಂತಹ ತುಟಿಗಳು, ತುಟಿಗಳ ಮಧ್ಯೆ ದಾಳಿಂಬೆಗಳು, ಅಲ್ಲ ಸಿ- ದಾ- ಸಾಲು ಬಿಟ್ಟ ಸಿಪಾಯಿ ಅಂತ ಹಲ್ಲುಗಳು, ಅಷ್ಟೊಂದು ಸೌಂದರ್ಯ ಹೊಂದಿದಂತ ಸ್ವಲ್ಪ ಕಪ್ಪಿದ್ದಾಳೆ. ಮೇಕಪ್ ಹಾಕಿದ್ರೆ ಲಿಪ್ಸ್ಟಿಕ್ ಹಾಕಿದ್ರೆ ಚಂದ ಕಾಣ್ತಾಳೆ. ಸೊ ಅದಕ್ಕೆ ಎಲ್ಲರೂ ಸಿಕ್ಕ ಹಂಗ ಹಿಂಗ.
ನಮ್ಮ ಹುಡುಗರ್ದಿದೆ ಗುರು, ತಪ್ಪೋ ಸರಿನೋ ಗೊತ್ತಿಲ್ಲ, ಹತ್ ಮಾರ್ಕ್ಸ್ ಕ್ವಶನ್ ಹಿಂಗೆ ಆನ್ಸರ್ ಬರೆಯೋದು.
ಕಣ್ಣುಗಳು ಕಮಲ.
ಕಿಪ್ಪಿನ ಹೂವಿಗೆ ಹೋಲ್ಸೋದ್ ಬೇಡ, ಕಮಲನ ನೀನ್ ಕಿಪ್ಪಿ ತರ ಇದೀಯಾ ಅಂದ್ರೆ ಅದೇ ಕೆಸರೊಳಗ್ ನುಗ್ಗಿ ಸತ್ತೋಗುತ್ತೆ. ಈ ತರ ಹಣ್ಣುಗಳೇನಾರು ಇದ್ದಿದ್ರೆ ದನ ಕರುಗಳು ಚಿಕನ್ ತಿನ್ನಕ್ ಶುರು ಮಾಡ್ತಿದ್ದು. ಲೇ ಅಜ್ಜ, ಅವಳು ಲಾಸ್ಟ್ ರ್ಯಾಕಿಗೆ ರೀಚ್ ಆಗ್ಬೇಕಂದ್ರು ಅವಳಿಗೆ ಒಂದ್ ಸ್ಟೂಲ್ ಬೇಕು.
ಶಾರ್ಟ್ ಅಲ್ಲಿ ಇರೋದು.
ನೀನ್ ಹೇಳ್ದಂಗೆ ಅವಳಿಗೆ ಡಯಟು ಬೇಡ, ಎಕ್ಸ್ರೇ ಅಂತೂ ಮಾಡೋದೇ ಬೇಡ.
ಕುರಿ ಹಿಕ್ಕಿ ತಿನ್ನ, ಬುದ್ಧಿ ಬರ್ತೈತಿ.
ನಿಂಗೊಬ್ಬ ಮಗ ಇದ್ರೆ ಕೊಟ್ಟು ಮದ್ವೆ ಮಾಡ್ಬಿಡು, ಯಾಕಂದ್ರೆ ಈ ಲಿಮಿಟೆಡ್ ಎಡಿಷನ್ಗೆ ತುಂಬಾ ಕಾಂಪಿಟೇಷನ್ ಇದೆ. ಕುಡಿಯೋ ಮುಂಚೆ ಯಾವ ತರಕಾರಿ ಮಾರ್ಕೆಟಿಗೆ ಹೋಗಿ ಬಂದಿದ್ನೋ ಗೊತ್ತಿಲ್ಲ. ಇವ್ನ್ ಇವಳಿಗೆ ಹಿಂಗ್ ಹೇಳಿದ್ರೆ ಇನ್ ರಂಬೆ ಊರ್ವಶಿ ನೋಡಿದ್ರೆ ಏನ್ ಹೇಳ್ಬೋದು?
ಕರೆಸ್ರಿ ರಂಬ ಊರ್ವಶಿ ಮೇನಕೇರ್ನ. ಆ ಯಾರಿಗೆ ಯಾವ ರೋಗ ಅಲ್ಲಿ ಇರ್ತತಿ ಅಂತ ಯಾರಿಗ್ ಗೊತ್ತೈತಿ? ಅದು ಡಾಕ್ಟರ್ ಚೆಕ್ ಮಾಡಿದ್ರೆ ಮಾತ್ರ ಗೊತ್ತಾಕತಿ. ಮ್ಯಾಲ ಹಂಗ ಬೆಳ್ಳಗೆ ಬಿಟ್ರೆ ಅಲ್ಲದ, ಬರೀ ಯೂರಿನ್ ಚೆಕ್ ಮಾಡಿದ್ರೆ ಅದ್ರಾಗ ನೂರ ಎಂಟು ಕ್ರಿಮಿಗಳಿರ್ತವೆ.
ವಾ, ನಿಂಗೆ kipi Keerthi ವಿಶ್ವ ಸುಂದರಿ, ಆದ್ರೆ ರಂಬೆ ಊರ್ವಶಿ ದೇವಲೋಕದಿಂದ ಬಂದ್ ಯೂರಿನ್ ಟೆಸ್ಟ್ ಮಾಡಿಸ್ಕೊಬೇಕಾ?
ಬತ್ತೀಯಾ ಇಲ್ಲ ಮಗನೇ ನಿನಗೆ ಹಾ ಇಡಾವಡಿಲ್ಲ ಅಂದ್ರೆ ಬತ್ತಾರಾಗ.
ಲೇ, ನಿಂಗೆ ಹೊಸ ಕನಿಡ್ಕಲ್ಲ, ಹೊಸ ಎರಡು ಕಣ್ಣಿಂದ ಅವಶ್ಯಕತೆ ಇದೆ.
ಛೀ,
ರಂಬೆ ಊರ್ವಶಿ ಬಂದು ಮರದ ಕೊಂಬೆನ ನಿನ್ ತಿಕ್ಕಕ್ಕಿಟ್ಟು ಹೂತಾಕ್ ಹೋಗ್ತಾರೆ. ಆಮೇಲೆ ದೇವಲೋಕದಿಂದ ಯಮನೇ ಬಂದ್ರು ನಿನ್ ಬಾಡಿ ಸಿಗಲ್ಲ.
ನಮ್ ಕೈಗೆ ಸಿಗಾಕೊಂಡ್ರು ಬಿಡಿ ಅವ್ರನ್ನ, ಪೈಸಾ ಮಾಡಿ ಕಳ್ಸ್ಬಿಟ್ಟಿದೀವಿ ಅವ್ರನ್ನೆಲ್ಲರನ್ನೂ.
ಮಾತಾಡೋರು ನೂರ್ ಮಾತಾಡ್ತಾರೆ, ನಾವೇನು ಅಂತ ನಮಗ್ ಗೊತ್ತಿದ್ರೆ ಸಾಕು. ಆದ್ರೆ ಹಿಂದೆ ಮಾತಾಡೋದ್ರು ಮುಂದೆ ಮಾತಾಡಕ್ ಮೀಟ್ರ್ ಇಲ್ಲ ಅಷ್ಟೇ. ಏನಂತೀರಾ?
ಓ ಅಣ್ಣ, ನೀನೇನ್ ಮಾಡಿದ್ದಪ್ಪ?
ಕಿಪ್ಪಿ ಎಂದರೆ ಏನೋ ಒಂಥರ ಮುಲ ಮುಲ ನನಗೆ.
ಅಂಡ್ ಈ ನನ್ ಮಕ್ಳು ಮತ್ತೆ ಅದೇ ಪೊದೆಲ್ ಒಂದಾಗಿದ್ದಾರೆ.
ಮುಂದೆ ಏನಾಗುತ್ತೆ, ಮುಂದೆ ಏನಾಗುತ್ತೆ, ಕನ್ಫ್ಯೂಸ್ ಕನ್ಫ್ಯೂಸ್ ಕನ್ಫ್ಯೂಸ್.
ನಿನ್ನ ಮೇಲೆ ಕವಿತೆ, ನೀನ್ ಯಾವತ್ತಿದ್ರು ನನ್ನ ಪಾಲಿನ ದೇವತೆ.
ಅಲ್ಲ ಅಲ್ಲ, ಇದಲ್ಲ kipi keerthi, ಇದ್ರಕ್ಕಿಂತ ಒಳ್ಳೆ ಕವಿತೆ ಹೇಳ್ತಾನೆ ಕೇಳು.
ನನ್ನನ್ ಬಿಟ್ಟು ಇವಾಗ ಬೇರೆ ಹತ್ರ ಹೋಗಿ ದೊಡ್ಡ ತಾತ ತರ ಇದ್ದಾಳೆ. ಅವಳ ಅಮ್ಮ ಮಿಂಡ್ರೆ ಗುಡ್ದವಳು.
ಯಾವ್ದೋ ಬಿಟ್ಟಿದ್ ಕುಡಿದ್ಬಿಟ್ಟು ತಾಯಿನ ಹಾಕಿ ನೋಡು.
ತರ ಗ್ರೇಸ್ಫುಲ್ ನನಗೆ, ಅವನೊಂಥರ ಗ್ರೇಸ್.
ಗ್ರೇಸ್ ಅಲ್ಲ ನನ್ನ ಮಕ್ಳ, ಈ ಕೆ ಜಿ ಎಫ್ ಮೂವಿಲಿ ಲಾಸ್ಟಿಗೆ ಮಿಸೈಲ್ ಬಿಡ್ತಾರಲ್ಲ, ಆ ಮಿಸೈಲಿಗೆ ಗ್ರೀಸ್ ಹಚ್ಚಿ ಈ ನನ್ನ ಮಕ್ಳನ್ನ ಬಗ್ಸ್ ನಿಲ್ಸ್ಬೇಕು.
ನಿನ್ ಬಗ್ಸಿ ಗಡಾರಿ ಹಾಕಿದ್ರೆ ಹೆಂಗಿರತ್ತೆ ಗೊತ್ತಾ?
ನನ್ಗೆ ಈ ವಿಡಿಯೋ ಮಾಡಿ ತಲೆ ಕೆಟ್ಟಿದೆ ಗುರು. ನೆಕ್ಸ್ಟ್ ಪಾರ್ಟ್ಗೋಸ್ಕರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಜಸ್ಟ್ ಎಂಟರ್ಟೈನ್ಮೆಂಟ್ ಪರ್ಪಸ್ಗೋಸ್ಕರ, ಯಾವುದೇ ಪರ್ಸನಲ್ ಇಲ್ಲ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ, ಬಾಯ್.
ಅಯ್ಯಯ್ಯೋ, ನಂಗೆ ನೀನಂದ್ರೆ ಇಷ್ಟ ಇಲ್ಲ, ಹ್ಮ್, ಇಷ್ಟ ಇಲ್ಲ. ಟ, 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 ಟ. ನಂಗೆ ನೀನಂದ್ರೆ ಇಷ್ಟ ಇಲ್ಲ. ಹ್ಮ್.